F I R copy
poster legally legally ಇಲ್ದಲೆ ನಾವು ಮಾಡೋದಿಲ್ಲ.
ಹಂಗಲ್ಲ ಸರ್, ಅದು ತೋರಿಸಿ ಅಂತ ಅಷ್ಟೇ. ಎಫ್ ಐ ಆರ್ ಕಾಪಿ ಒಂದು ತೋರಿಸಿ ಅಷ್ಟೇ, ಇನ್ನೇನಿದೆ ಅದರಲ್ಲಿ?
ಕರೆಕ್ಟ್ ಇದೆ ತಾನೆ?
ಫಿರ್ಯಾದರು
ಸೆಕ್ಷನ್ ನೋಡಿ.
ಹ್ಮ್ ಅಶೋಕ್ ಅಂತೇಳಿ.
ಅಲ್ಲ ಅಲ್ಲ, ಸೆಕ್ಷನ್ ನೋಡ್ತಿದ್ದೆ ನಾನು.
ಹೌದು, ಇಲ್ಲಿ ಇಲ್ಲಿ
ಮನೆಗೆ ಬಂದು ಅರೆಸ್ಟ್ ಮಾಡೋದಕ್ಕೆ ಅದಕ್ಕೆ ಪರ್ಮಿಷನ್ ಇರುತ್ತೋ ಇರೋಲ್ವೋ, ಸೆಕ್ಷನ್ಗಳ ಮೇಲೆ ಇರ್ತಾವಲ್ಲ, ನೋಟಿಸ್ ಕೊಟ್ಟು ಅರೆಸ್ಟ್ ಮಾಡ್ಬೋದು. ಅದಕ್ಕೆ ನೋಡ್ತಿದ್ದೀನಿ.
ನಾನು ಅರೆಸ್ಟ್ ಮಾಡಿಲ್ಲ, ನಿಮ್ಗೆ ಕ- ಕರೀತಾ ಇದ್ದೀನಿ.
ಹಾ, ಕರೆಯೋದನ್ನ ಮನೆ ಹತ್ರಕ್ಕೆ ಹಿಂಗ್ ಬಂದು ಒಂದು ನೋಟಿಸ್ ಕೊಟ್ಟು ಕರಿಬೋದಲ್ಲ?
ಅಲ್ಲ, ಮನೆ ಅದಕ್ಕೆ ಅಲ್ಲ ಬಂದಿರೋದು, ನಿಮ್ಗೆ ನೋಟಿಸ್ ಮಾಡ್ತಾ ಇದ್ದೀನಿ.
ನೋಟಿಸ್ ಕೊಡಿ ಮತ್ತೆ.
ಕೊಡಿ, ನೋಟಿಸ್ ಕೊಡಿ, ಕೊಡಿ ಕೊಡಿ.
ನೋಟಿಸ್ ನಿಮ್ಗೆ ನೋಟಿಸ್ ಕೊಡಿ.
ನೋಟಿಸ್ ಕೊಟ್ಟು ಇದು ಮಾಡ್ತಾ ಇದ್ದೀನಿ. ಪ್ರೊಸೀಜರ್ ಯಾವುದು ಇದು ಮಾಡಿಲ್ಲ.
ಅದ ಅದನ್ನೇ ಕೇಳ್ತಿರೋದ್ ನಾನು ಅಷ್ಟೇ, ಇನ್ನೇನಿಲ್ಲ.
ಅವ್ರ ಕಡೆ ನಾವು ಕೋಪರೇಟ್ ಮಾಡ್ಕೊಂಡು
ನಾನ್ ಕೋಆಪರೇಟಿವ್ ಸರ್, ಖಂಡಿತ ಮಾಡ್ತೇನೆ ಸರ್. ನನಗೆ ಬಹಳ ಆಸೆ ಇದಿದೆ.
ನಾವು ನಾವು ಇಲ್ಲಿ ಕೇಳಿ, ನಾವು ಕಾನೂನು ಬಿಟ್ಟು ಯಾವುದೂ ಮಾಡೋದಿಲ್ಲ. ಈ ಕಾನೂನುಬದ್ಧವಾಗಿ ಇದು ಮಾಡ್ತಾ ಇದ್ದೀವಿ.
ಏ ಖಂಡಿತ ಇಲ್ಲ ಸರ್. ಇದನ್ನೇ ಕೇಳಿದ್ ನೀವು ಫಸ್ಟೇ ಕೊಟ್ಟಿರ್, ನಾನು ಅದು ಎಫ್ ಐ ಆರ್ ಕಾಪಿನೇ ಕೇಳ್ತಿರ್ಲಿಲ್ಲ.
ಎರಡು
ಇರ್ಲಿ.
ಇದು ಇದು ಎಫ್ ಐ ಆರ್ ಕಾಪಿನಾ? ಚಿಂಟು ಅಲ್ಲಿ ನೀನು ಹೋಗ್ಬಿಡು.
ಅಲ್ಲ ಅಲ್ಲ, ಎಫ್ I R copy ನಿಮ್ಗೆ ಕೊಡಂಗಿಲ್ಲ.
ನನ್ನ ಫೋನಲ್ಲಿ ಫೋಟೋ ತೆಗಿ, ನನ್ನ ಫೋನಲ್ಲಿ ತೆಗಿ.
ಅದು ಇದು ತಗೊಳ್ಳಿ, ನೀವು ನೋಟಿಸ್ ತಗೊಳ್ಳಿ.
ಇದು ಮಾತ್ರನಾ?
ಬನ್ನಿ, ಅದು ಕರ್ಕೊಂಬರೋ
ಅದನ್ನು ಕೊಟ್ಟು ಒಂದು ಪ್ಯಾನ್ ನಂಬರ್ಗೆ ಎಫ್ ಆರ್ ಕಾಪಿ ಅವನೇ ಡೌನ್ಲೋಡ್ ಮಾಡ್ತಾರೆ.
ಬನ್ನಿ.
ಒಂದು ಸೆಕೆಂಡ್ ತಗೋ,
ಟೂ ನೈಂಟಿ ನೈನು
ಫೋಟೋ ತಗೊಳ್ಳು.
ಇಲ್ಲಿ ಬ್ಯಾಡ, ಪರವಾಗಿಲ್ಲ. ಈ ನೋಟಿಸ್ ಲಾಯರಿಗೆ ಕೊಟ್ಬಿಡ್ರಿ.
ಇದು.
ನನಗೆ
ನಿಮಗೆ ಅದು ಸೈನ್ ಮಾಡಿಕೊಡಿ ನನಗೆ ಅಂತ.
ನನಗೆ
ಅದೇ ನೀವೇ ಬೇಕಾದ್ರೆ ಒಂದು ಸೈನ್ ಮಾಡ್ಕೊಡಿ, ಬಂದ್ಕೊಡಿ.
ಇನ್ನೊಂದು ಒಂದು ಸೈನ್ ಮಾಡಿಕೊಡಿ.
ಇದು ಇದನ್ನು ಲಾಯರಿಗೆ ಕೊಟ್ಬಿಡಿ. ಈ ಮೂಲಕ ನಿಮಗೆ ತಿಳಿಸುವುದೇನೆಂದರೆ, ದಿನಾಂಕ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ನೀವು ನಿಮ್ಮ ಫೇಸ್ಬುಕ್ ಸಾಮಾಜಿಕ ಜಾಲತಾಣದಲ್ಲಿ ಧರ್ಮ ಧರ್ಮಗಳ ನಡುವೆ ದ್ವೇಷ ಬಿತ್ತುವ ಪ್ರಚೋದನಾ.
ಅದೊಂದು ಜೆರಾಕ್ಸ್ ಕಾಪಿ ತಗೋಬೇಕು ಅಂತ ಹೇಳ, ಅಲ್ಲಿ ಹೋಗಿದ್ದಾರೆ.
ನೀವು ನೀವು ಯಾರು?
ಇನ್ನೊಬ್ಬ ಯಾರು ಇನ್ನೊಬ್ಬ ಪ್ರದೀಪ ಪ್ರದೀಪ ಬರ್ಬೇಕು. ನಿನ್ನ ಕುತ್ಕೊ ಸಂಜೆ.
ಬಟ್ಟೆ ಬಾಗಿಲು.